ನವಲಗುಂದ ನಗರದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾದ ಬಸ್ ನಿಲ್ದಾಣಕ್ಕೆ ಶ್ರೀ ಅಜಾತ್ ನಾಗಲಿಂಗ ಶ್ರೀಗಳ ಹೆಸರನ್ನು ನಾಮಕರಣ ಮಾಡಬೇಕು ಅಂತ ಆಗ್ರಹಿಸಿ ರಾಮಚಂದ್ರ ಬೈಲೂರ ನೇತೃತ್ವದಲ್ಲಿ ಕನ್ನಡಪರ ಕಾರ್ಮಿಕರ ಹೋರಾಟಗಾರ ಸಂಘಟನೆಗಳು, ರೈತ ಮುಖಂಡರು ಗಣಪತಿ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ರೈತ ಭವನಕ್ಕೆ ತೆರಳಿ ತಹಶೀಲ್ದಾರ್ ಸುಧೀರ್ ಸಾಹುಕಾರ್ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಹಾಗೂ ಶಾಸಕ ಎನ್ಎಚ್ ಕೋನಾರೆಡ್ಡಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ರು. ಈ ವೇಳೆ ರಾಮಚಂದ್ರ ಬೈಲೂರ ಮಾತನಾಡಿ, ನವಲಗುಂದದ ಅಜಾತ್ ನಾಗಲಿಂಗ ಶ್ರೀಗಳು ಪವಾಡ ಪುರುಷರು ಹಾಗೂ ಸರ್ವಧರ್ಮ ಸಮನ್ವಯ ಸಾರುವಂತಹ ಮಹಾನ್ ಯೋಗಿಯಾಗಿ ನಾಡಿನಾದ್ಯಂತ ಸಂಚಾರ ಮಾಡಿದ ಮಹಾತ್ಮರು. ಅಂತಹ ಮಹಾತ್ಮರು ನವಲಗುಂದದಲ್ಲಿ ನೆಲೆಸಿ ನಾಡಿಗೆ ಒಳಿತು ಮಾಡಿದ್ದಾರೆ. ಅಂತಹ ಮಹಾತ್ಮರ ಹೆಸರನ್ನ ನಗರದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಲಾದ ಬಸ್ ನಿಲ್ದಾಣಕ್ಕೆ ಶ್ರೀ ಅಜಾತ ನಾಗಲಿಂಗ ಶ್ರೀಗಳು ಅಂತ ಹೆಸರಿಡಬೇಕು ಅಂತ ನಗರದ ಸಮಸ್ತ ಜನತೆಯ ಪರವಾಗಿ ಮನವಿ ಮಾಡಿಕೊಂಡ್ರು. ಮಹದಾಯಿ ಹೋರಾಟ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ದಾಡಿಬಾಯಿ, ಮಂಜುನಾಥ್ ಬೈಲೂರು, ಶಿವು ನಾಯ್ಕ, ಮಲ್ಲೇಶ್ ಉಪ್ಪಾರ, ಮಾಬುಸಾಬ ಯರಗುಪ್ಪಿ, ನೇತಾಜಿ ಕಲಾಲ್, ಸಿರಾಜ್ ಅಹಮದ್ ಧಾರವಾಡ, ಉಮೇಶ್ ನವಲಗುಂದ, ಲಕ್ಷ್ಮಣ ಗುಡಾರದ, ವಿಕ್ರಮ್ ಕುರಿ, ಎಸ್ಪಿ ಪಾಟೀಲ್, ರವಿ ತೋಟದ ಸೇರಿದಂತೆ ರೈತ ಮುಖಂಡರು, ಹೋರಾಟಗಾರರು ಉಪಸ್ಥಿತರಿದ್ದರು. Rajesaba Shirakola, N K S T V four, Navalgund.
ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಪತ್ರಕರ್ತರಿರ್ಬೋದು, ಮೀಡಿಯಾದಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಹೋರಾಟಗಾರರಿರ್ಬೋದು, ಇವರೆಲ್ಲರೂ ಕೂಡ ನಮ್ಮ ಹೋರಾಟ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಏನಿವತ್ತಿಷ್ಟೇ ಮನವಿ, ರೈತ ಪರ ಸಂಘಟನೆಗಳು ಇವತ್ತು ಕೂಡಿಕೊಂಡು ಇವತ್ತು ಮನವಿ ಏನು ಕೊಡ್ತೀವಪ್ಪ ಅಂತಂದ್ರೆ, ಇವತ್ತು ರಾಮಚಂದ್ರಪ್ಪ ಬೈಲೂರು ಅಂತೇಳಿ ಅವರು ಇಲ್ಲಿ ಏನಪ್ಪ, ನಮ್ಮ ಅಜಾತ ಶ್ರೀ ನವಲಗುಂದದ ಪವಾಡ ಪುರುಷ, ಪುಣ್ಯ ಪುರುಷ ನವಲಗುಂದ ನಾಗಲೇಶ್ವರನ ಬಸ್ ನಿಲ್ದಾಣಕ್ಕೆ ಹೆಸರಿಡಬೇಕು ಅನ್ನೋದು ಒಂದು ಆಸೆ. ಅವರು ಸಾರ್ವಜನಿಕ ಕ್ಷೇತ್ರವಾಗಿ ನಮ್ಮ ಅಜ್ಜರು ಬಹಳ ದಿವ್ಯಜ್ಞಾನಿಗಳಿದ್ದಾರೆ. ಅವ್ರ ಹೆಸರಿಡ್ಬೇಕಂತ ಏನು ನಮ್ಮ ರಾಜೇಂದ್ರ ರಾಮಚಂದ್ರಪ್ಪ ಸರ್ ಅವ್ರಿಗೂ ನಾವು ಬೆಂಬಲ ಕೊಡ್ತೀವಿ. ನಮ್ಮ.